ಎಲ್ಲರಿಗೂ ನಮಸ್ಕಾರ, Vanditha Vlogಗೆ ಸ್ವಾಗತ. ಎಂತ ಗೊತ್ತುಂಟು, ಇವತ್ತು ತುಂಬ ಕೆಲಸ ಉಂಟು ಮಾರ್ರೆ. ಅದರ ಮಧ್ಯದಲ್ಲಿ ಸೆಕೆ, ಇನ್ನು ಕೆಲಸ. ಈ ಸೆಕೆಯಲ್ಲಿ ಈ ಗ್ಯಾಸ್ ಹತ್ರ ನಿಂತ್ಕೊಳ್ಳೋದಾದರೆ ಬೆಂಕಿಯಲ್ಲಿ ನಿಂತ ಅನುಭವ. ಹಾಗೆ ಇನ್ನು ಪಾತ್ರೆ ವಾಶ್ ಆಗಬೇಕು. ಎಲ್ಲ ಗೃಹಿಣಿಯರಿಗಿದ್ದದ್ದೇ ಇದು. ಯಪ್ಪಾ, ನೋಡಿದರೆ ಸಾಕಾಗ್ತದೆ. ಇದನ್ನು ಇನ್ನು ಕ್ಲೀನ್ ಮಾಡಲಿಕ್ಕುಂಟು.
ಫೈನಲಿ ಪೂರಿ ಬಾಜಿ ಟೀ ರೆಡಿ ಆಯಿತು. ಆಫೀಸ್ ಹೋಗೋದ್ರೊಳಗೆ ಇವರು ಬೆಳಗ್ಗೆ ಒಂದು ತಿಂಡಿದ್ದೇ ಕರ್ಕರಿ. ಒಂದು ಪೂಜೆಗೆ ಹೋಗ್ಲಿಕ್ಕೆ ಉಂಟು ಈಗ ಮನೆಯವರಿಗೆ ಅಂತೇಳಿ ಪದಾರ್ಥಕ್ಕೆ ತಕೊಂಡೆ.
ಹೌದಾ ಡಶಿ? ಹ್ಞೂ ಹ್ಞೂ. ಮಧ್ಯಾಹ್ನ ಊಟಕ್ಕಂತ ಮೀನು ತಗೊಂಡಿದ್ದೇನೆ. ಇದರ ಸಾರು ಚಪ್ಪೆ, ಫ್ರೈ ಆದರೂ ಒಳ್ಳೆಯದಾಗ್ತದೆ. ಇನ್ನಿದು ಕ್ಲೀನ್ ಮಾಡಬೇಕು ನೋಡಿ, ವೇಟ್ ಮಾಡ್ತಾ ಇದ್ದಾರೆ ವೇಸ್ಟೇಜಿಗೆ.
ಬೆಳಗ್ಗೆ ಬಿಸಿಲು ಬಿಸಿಲು, ಅದೇ ಸಡನ್ನಾಗಿ ಮೋಡಾಗಿ ಸಟ್ಪಟ್ ಡುಡುಮ್ ಅಂತ ಹೇಳಿ ಮಧ್ಯಾಹ್ನ ಮೇಲೆ ಮಳೆ ಗುಡುಗು. ಈಗ ಹೇಗೆ ಕತ್ತಲೆ ಆಗಿದೆ ನೋಡಿ, ಮಳೆ ಬರ್ತಿದೆ. ನನಗೊಂದು ಫಂಕ್ಷನಿಗೆ ಹೋಗ್ಲಿಕ್ಕಿತ್ತು.
ಮಳೆಗಾಲದಲ್ಲಿ ಫಂಕ್ಷನ್ ಇದ್ದರೆ ಇದೇ ಕತಿ. ಜೋಗದಲ್ಲ ಪತ್ತ. ಅಯ್ಯಯ್ಯೋ ಅಯ್ಯಯ್ಯೋ, ಪ್ಯಾಂಟ್ ಹರಿತದ ಹಾರುವಾಗ. ಇವರೆಲ್ಲ ಇಲ್ಲಿ ನೀರೆಲ್ಲ ಬಿಡಿಸ್ತಿದ್ದಾರೆ, ಹೋಗ್ಲಿಕ್ಕೆ ಜಾಗ ನೀರಿಗೆ. ಊಟ ಇದ್ರೆ ಇದೇ ಅವಸ್ಥೆ, ಎಲ್ಲ ಚಂಡಿ ಪುಂಡಿ. ಊಟಕ್ಕೆ ಬಂದಿದ್ವಿ. ಅದು ಮಳೆ ಮಳೆ, ಇವನ ಪಾಯಸ ನೀರಲ್ಲಿ ಹೋಯ್ತು. ಅದಕ್ಕೆಷ್ಟು ಫೀಲ್ ಮಾಡ್ಕೊಳ್ತಿದ್ದಾನೆ ಅವನು. ಅಳ್ಬೇಡ ಹೇಮಂತ್, ಅಳ್ಬೇಡ ಪ್ಲೀಸ್.
ಮಳೆಗಾಲದಲ್ಲೆಲ್ಲ ಫಂಕ್ಷನ್ ಇದ್ರೆ ಗಾಳಿ, ಆದರೆ ಮಳೆಗಾಲದಲ್ಲೇ ಜಾಸ್ತಿ ಫಂಕ್ಷನ್ ಇರೋದು. ಎಲ್ಲ ಚಂಡಿ ಅಂದರೆ ಚಂಡಿ ಮುದ್ದೆ ಅಲ್ಲಿ, ಅಂದರೆ ಮಳೆ ಅಷ್ಟು ಜೋರಿತ್ತು.
ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಎಂತ ಮಾರ್ರೆ ಇದು, ಮೋಡ ಕವಿದ ವಾತಾವರಣ, ಕರಗುದಿಲ್ಲ ಏನೋ ಸದ್ಯಕ್ಕೆ.
ಎಂತ ಸೂರ್ಯ ಬೆಳಿಗ್ಗೆ ಬರ್ತಾರೆ, ಮಧ್ಯಾಹ್ನ ಮೇಲೆ ಎಲ್ಲಿ ಹೋಗ್ತಾರಂತವೇ ಇಲ್ಲ. ಮಧ್ಯಾಹ್ನ ಮೇಲೆ ಸಹ 12 ಗಂಟೆ ತನಕ ಡ್ಯೂಟಿ, ಆಮೇಲೆ ಸೂರ್ಯದೇವರು ಇಲ್ಲವೇ ನೋಡಲಿಕ್ಕೆ. ಹೀಗೇನೆ ಮಳೆ, ಮೋಡ, ಕತ್ಲೆ, ಗುಡುಗು, ಸಿಡಿಲು, ಉಡುಪಿಯಲ್ಲಿ ಹೇಳೋದೇ ಬೇಡ, ಹಾಗೆ ಆಗಿದೆ. ಬಟ್ ಬೇಕು ಮಳೆ. ಯಾಕೆ ಗೊತ್ತುಂಟಾ? ನನ್ನ ಹಿಂದಿನ ವಿಡಿಯೋದಲ್ಲೆಲ್ಲ ನಾನು ಬೊಬ್ಬೆ ಇಡ್ತಿದ್ದೆ, ಅಯ್ಯೋ ಮಳೆ ಇಲ್ಲ ಮಳೆ ಇಲ್ಲ. ಈಗ ಮಳೆ ಬರ್ತಿದೆ, ಅದನ್ನು ಎಂಜಾಯ್ ಮಾಡೋದು ಬಿಟ್ಟು ನಮಗೆಲ್ಲ ಫಂಕ್ಷನಿಗೆ ಹೋಗಲಿಕ್ಕೆ ಆಗೋದಿಲ್ಲ ಮಳೆ ಬಂದರೆ ಅಂತೇಳಿ ಡೈಲಾಗ್ ಹೊಡಿತಿದ್ದೇನೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನು ಸಿಗುವ ನಾಳೆಯ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.